ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ದಲಿತ ಮುಖಂಡ ಖಾದ್ರಿಪುರ ವೆಂಕಟಾಚಲಪತಿ ಹುಟ್ಟುಹಬ್ಬ ಆಚರಣೆ. ವಿದ್ಯಾರ್ಥಿ ಯುವ ಜನತೆಗೆ ಸಂವಿಧಾನ ಕಿರು ಹೊತ್ತಿಗೆ ಪುಸ್ತಕಗಳ ವಿತರಣೆ. ಕೋಲಾರ ನಗರದ ದಲಿತ ಮುಖಂಡ ಖಾದ್ರಿಪುರ ವೈ ವೆಂಕಟಾಚಲಪತಿ ಹುಟ್ಟು ಹಬ್ಬವನ್ನು ನಗರದ ನಚಿಕೇತನ ನಿಲಯದ ಡಾಕ್ಟರ್ BR Ambedkar ಪುತ್ಥಳಿಯ ಬಳಿ ಸಂವಿಧಾನ ಕಿರು ಹೊತ್ತಿಗೆ ಪುಸ್ತಕಗಳನ್ನು ವಿದ್ಯಾರ್ಥಿಗಳು ಹಾಗೂ ಯುವಕರಿಗೆ ವಿತರಿಸುವ ಮೂಲಕ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಡಾಕ್ಟರ್ BR Ambedkar ರವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದ ನಂತರ ಕೇಕ್ ಕತ್ತರಿಸಿ ಸಿಹಿ ಹಂಚಿಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ವಂದೇ ಮಾತರಂ ಚಾರಿಟಬಲ್ ಟ್ರಸ್ಟ್ನ ಮುಖಂಡ ಜಗದೀಶ್, ತೆರ್ನಳ್ಳಿ ಗಿರೀಶ್, ರಾಮಚಂದ್ರ ಗಾಂಧಿನಗರ, ಕೂಟೇರಿ ಅಶ್ವಥ್, ದಿಂಚಾಮನಹಳ್ಳಿ ಅಂಬರೀಶ್, PK Nagaraj, Sriram ಮುಂತಾದವರು ಭಾಗವಹಿಸಿದ್ದರು. ಕಿತ್ತಂಡೂರು ವೆಂಕಟರಾಮ್, ಕೋಲಾರ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಮುಂದೆ ನಡೀತಿದೆ. ಇಡೀ ನಮ್ಮ ಭಾರತದಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ದಲಿತ ಸಂಘಟನೆಗಳಿದೆ. ಪ್ರತಿಯೊಬ್ಬರು ಬರ್ತ್ಡೇಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾದದಡಿಯಲ್ಲಿ ಮಾಡ್ಕೊಳ್ತಾ ಇರೋದು ತುಂಬಾ ಸಂತೋಷ ಸುದ್ದಿ. ಯಾಕಂದ್ರೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ, ಅದು ಕೋಲಾರ ತಾಲೂಕಿನಲ್ಲಿ ನಮ್ಮ ದತ್ತನಾರಾಯಣ ಸಾಮಣ್ಣವರು ಮೊದಲಿಗೆ ಈ ಕೆಲಸವನ್ನು ಪ್ರಾರಂಭ ಮಾಡಿದ್ರು. ತದನಂತರ ಪ್ರತಿಯೊಬ್ಬ ಯುವಕರು, ಹಿರಿಯರು ಈಗ ಮುಂದೂಡ್ಕೊಂಡು ಹೋಗ್ತಾನೆ ಇದೆ. ಆ ಕೆಲಸಗಳನ್ನ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿಯೊಂದು ಯುವಕರು ಅಷ್ಟೇ, ಅಲ್ಲಿ ಇಲ್ಲಿ ಪಬ್ಗಳಲ್ಲಿ, ಅಲ್ಲಿ ಇಲ್ಲಿ ಡಾಬಾಗಳಲ್ಲಿ ಎಲ್ಲ ಮಾಡ್ಕೊಳ್ಳೋ ಬದಲು ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾದದಡಿ ಮಾಡ್ಕೊಂಡು ಎರಡು ಗಿಡ ನೆಡಬೇಕಂತ ನಮ್ಮ ರಾಜ್ಕುಮಾರ್ ಅಣ್ಣ ಹೇಳ್ದಂಗೆ ಪ್ರತಿಯೊಬ್ಬರು ಎರಡು ಇಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಒಂದು ಗಿಡ ಆದರೂ ಅವರ ಬರ್ತಡೆಗೆ ಸವಿನೆನಪಾಗಿ ಇಲ್ಲಿ ನೆಟ್ರೆ ಮುಂದಿನ ದಿನಗಳಲ್ಲಿ ಆ ಒಂದು ಗಿಡ ಮರವಾಗಿ ಬೆಳೆದ್ರೆ ನಮಗೆ ಪರಿಸರದಲ್ಲಿ, ವಾತಾವರಣದಲ್ಲಿ ಗಾಳಿಯಿಂದ ನಮ್ಗೆ ಎಷ್ಟೋ ಆಕ್ಸಿಜನ್ ಬರುತ್ತೆ.
ವರ್ಷದ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊತಾ ಇದ್ದಾರೆ. ಒಂದು ಹುಟ್ಟುಹಬ್ಬದ ಆಚರಣೆಗೆ ನಮ್ಮ ಕೋಲಾರ ಜಿಲ್ಲೆಯ ವಿವಿಧ ದಲಿತ ಸಂಘಟನೆಗಳ ಮುಖಂಡರು ಇಲ್ಲಿ ಆಗಮಿಸಿದ್ದಾರೆ. ಅವರಿಗೆ ಮೊದಲನೇದಾಗಿ ನಾನು ಜೈ ಭೀಮ್ ವಂದನೆಯನ್ನು ತಿಳಿಸ್ತೇನೆ. ಅದೇ ರೀತಿ ನಮ್ಮ ಚಲಪತಿಯಣ್ಣವರು ಇನ್ನೂ 100 ವರ್ಷ ಬದುಕಿ ಅವ್ರು ಇನ್ನೂ ಒಂದು 50 ವರ್ಷ ಎಕ್ಸ್ಟ್ರಾ ಹುಟ್ಟುಹಬ್ಬವನ್ನು ಆಚರಿಸ್ಕೋಬೇಕಂತೇಳಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಲ್ಲಿ, ಬುದ್ಧ ಬಸವ ಅವರಲ್ಲಿ ನಾನು ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.